ಎಸ್ ಸ್ನೇಹಿತರೆ, ಇದೊಂದು ಸೀಕ್ರೆಟು, ಇದೊಂದು ಸೀಕ್ರೆಟ್ ಮಾತ್ರ ಯಾರಿಗೂ ಗೊತ್ತಿರೋಕ್ಕಿಲ್ಲ. dboss ಅವರು ಕೂಡ ಇದನ್ನು ಎಲ್ಲೂ ರಿವೀಲು ಮಾಡಿಲ್ಲ. ಅಂಥದ್ದೇನಪ್ಪ ಸೀಕ್ರೆಟು, ಬೇಗ ಹೇಳು ಗುರು ಅಂತ ನೀವು ಕೇಳೋದೇ ಆದರೆ ಎಸ್, ತಡ ಮಾಡಲ್ಲ. ನೀವು ಒಂದು ಆಟೋವನ್ನು ನೋಡ್ತಾ ಇದ್ದೀರಾ. ಈ ಆಟೋ ಯಾವ ಸಿನಿಮಾದಲ್ಲಿ ಯೂಸ್ ಮಾಡಿದ್ರು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದು ಸಾರಥಿ ಸಿನಿಮಾದಲ್ಲಿ super duper blockbuster movie Sarathi ಸಿನಿಮಾದಲ್ಲಿ ಈ ಆಟೋನ ಉಪಯೋಗಿಸಿದ್ರು. ಓಕೆ, ಏನು ಗುರು ಅದಕ್ಕೆ ಇವಾಗ ಅಂತ ಕೇಳೋದೇ ಆದರೆ ಆ ಆಟೋ ನಂಬರ್ನ ನೀವು ನೋಡ್ತಾ ಇರ್ಬೋದು. ಎಸ್, ಆಟೋದಲ್ಲಿ ನಂಬರ್ ಏನಿದೆ ಗುರು, ಏನಿದೆ ನೋಡಿ ಒಂದು ಸ್ವಲ್ಪ. ಹಾಂ, ಡಿ ಒನ್ ಸೆವೆಂಟಿ ಒನ್ ಅಂತಿದೆ. ಎಸ್, ಓಕೆ, ಇದು ಓಕೆ, ಒನ್ ಸೆವೆಂಟಿ ಒನ್ ಆಯಿತು. ಮತ್ತು ಇಲ್ಲೊಂದು ಚೌಕ ಸಿನಿಮಾದಲ್ಲಿ dboss ಅವರು ಜೈಲಲ್ಲಿರುವಾಗ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿದ್ದಾರೆ. ಅಲ್ಲೆಷ್ಟು ನಂಬರ್ ಇದೆ ನೋಡಿ, ಒನ್ ಸೆವೆನ್ ಒನ್ ಅಂದರೆ ನೂರ ಎಪ್ಪತ್ತೊಂದು. ಎಸ್, ಆಟೋ ನಂಬರು ನೂರ ಎಪ್ಪತ್ತೊಂದು, ಇಲ್ಲೂ ಕೂಡ ಡ್ರೆಸ್ ಮೇಲಿರೋದು ನೂರ ಎಪ್ಪತ್ತೊಂದು. ಎಸ್, dboss ಅವರ ಲಕ್ಕಿ ನಂಬರ್ ನೂರ ಎಪ್ಪತ್ತೊಂದಂತೆ. ಆಲ್ಮೋಸ್ಟ್ ಸುಮಾರು ಸಿನಿಮಾಗಳಲ್ಲಿ ಇವರೇನೋ ನಂಬರ್ ಬಳಸುವಾಗ ನೂರ ಎಪ್ಪತ್ತೊಂದನ್ನೇ ಸೆಲೆಕ್ಟ್ ಮಾಡ್ತಾರಂತೆ. ಇದನ್ನೇ ಹಾಕಿ ಇದನ್ನೇ ಬರೀರಿ ಅಂದ್ಬಿಟ್ಟು ಏನದು ಡ್ರೆಸ್ ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ಅಲ್ಲೆಲ್ಲವೂ ಕೂಡ ಇದನ್ನೇ ಸಜೆಸ್ಟ್ ಮಾಡ್ತಾರಂತೆ. ಲಕ್ಕಿ ನಂಬರ್ ನೂರ ಎಪ್ಪತ್ತೊಂದು ಸೀಕ್ರೆಟ್ ಗೊತ್ತಾ ಗೊತ್ತಾಯ್ತಲ್ಲ, dboss ಅವರ ಲಕ್ಕಿ ನಂಬರ್ ನೂರ ಎಪ್ಪತ್ತೊಂದು. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮಸ್ಕಾರ.